Audio Jungle.
ನನ್ನ ದುಡ್ಡಿನ ಕೆಲಸ ಮಾಡ್ತೀನಿ. ಕೆಲಸದಲ್ಲಿ ಹೆಚ್ಚು ಕಡಿಮೆ ಹಾಗೆ ಆಗ್ತವೆ. ಸ್ವಲ್ಪ ಸೋತರು ಸಹಿತ, so what, this too shall pass, ನಾನು ಮತ್ತೆ ಚೆನ್ನಾಗಿ ಮಾಡ್ತೀನಿ ಇದು ಅಂತ ಹೇಳಿ ನೀವು ಧೈರ್ಯದಿಂದ ಕೆಲಸ ಮಾಡ್ತಾ. ನಾನು ಭಾಳ ಜನ ಕೇಳ್ತಾರೆ, ನೀವು ಇನ್ಫೋಸಿಸ್ ಕಟ್ಟಿದ್ರಿ, ನಿಮಗೇನು ಏನು ತೊಂದರೆನೇ ಆಗಿರ್ತಿಲ್ಲ, ಎಲ್ಲ ನಿಮ್ಗೆ ಹೇಳ್ದಂಗೆ ಆಗ್ತಿದೆ ಅಂತ. ನಾನು ಹೇಳ್ತೀನಿ, ಇಲ್ಲ. ಯಶಸ್ಸಿನ ಮೆಟ್ಲು ಏರ್ಬೇಕಾದ್ರೆ ಬೇಕಾದಷ್ಟು ಫೇಲ್ಯೂರ್ಸ್ ಆಗ್ತಾವೆ, ಬೇಕಾದಷ್ಟು ಫೇಲ್ಯೂರ್ಸ್ ಆಗ್ತಾವೆ. ಆದ್ರೆ ಆ ಫೇಲ್ಯೂರ್ಸನ್ನು ನೀವು ಫೇಲ್ಯೂರ್ ತಗೊಂಡು ಅಳ್ಕೋತ ಕೂಡ್ದನೆ ಒಂದು ಯಶಸ್ಸಿನ ಮೆಟ್ಲು ಅನ್ಕೋಬೇಕು. ಅದನ್ನು ಹೊಸ ಜನರು ಕಲಿಬೇಕು, ಕಲಿತು ಅದನ್ನು ನೀವು ಮೆಟ್ಲು ಏರ್ಕೊಂಡು ಹೋಗಬೇಕು. ಹಾಗೆ ಮಾಡಿದರೆ ಮಾತ್ರ ನಿಮಗೆ ಯಶಸ್ಸು ಸಾಧ್ಯ ಇದೆ. ನಾನು ನಿಮಗೆ ಬೇಕಾದಷ್ಟು ಪಾಠ ಹೇಳ್ಬೋದು, ಆದರೆ ಮುಖ್ಯವಾಗಿ ನಿಮ್ಗೆ ಹೇಳ್ತೀನಿ, ಹಿರಿಯರಿಂದ ನಿಮ್ಗೆ ಏನಾದರೂ ನೀವು ಹೇಳಿದ್ರೆ ಅದನ್ನು ಯೋಚನೆ ಮಾಡಿ ನೀವು ಅದನ್ನು ಅಳವಡಿಸ್ಕೋಬೇಕು. ಯಾಕಂದ್ರೆ ಹಿರಿಯರು ನಮಗಿಂತ ಹೆಚ್ಚು ಅನುಭವ ಇರ್ತಾರೆ. Experience is the best teacher, but it very expensive teacher. ಅದಕ್ಕೆ ನಮ್ಮ ಟೀಚರ್ ಆಗಲಿ, ಹಿರಿಯರಾಗಲಿ, ಮನೆಯಲ್ಲಿ ಸಮಾಜದವರು ಏನು ಹೇಳ್ತಾರೆ ಅದನ್ನು ಅರ್ಥ ಮಾಡ್ಕೋಬೇಕು. ಅದಕ್ಕೊಂದು ತೂಕ ಇರ್ತದೆ. ಎರಡನೇದು, ನೀವೆಲ್ಲ ಕಾಲೇಜಿಗೆ, ಸ್ಕೂಲ್ಗಳಿಗೆ ಕಬ್ಬಿನ ಜಲ್ಲಿ ಹೆಂಗೆ ಬರ್ತೀರಿ, ನೀವು ಹೊರಗೆ ಹೋಗಬೇಕಾದ್ರೆ ಸಕ್ಕರೆ ಆಗಿ ಹೋಗ್ತೀರಿ. ಅಂದರೆ ಒಂದು ಮಷೀನಲ್ಲಿ ಕಬ್ಬಿನ ಜಲ್ಲಿ ಹಾಕಿದರೆ ರಸ ಬಂದು ಕುದಿದು ಅದು ಹೊಲಸು ತೆಗೆದು ಕೊನೆಗೆ ಅದು ಸಕ್ಕರೆ ಆದಾಗೆ ನೀವು ಸ್ಕೂಲಿಗೆ, ಕಾಲೇಜಿಗೆ ಬಂದಾಗ ನಿಮಗೇನು ಬರ್ತಿರೋದಿಲ್ಲ, ಕಬ್ಬಿನ ಜಲ್ಲಿ ಹಾಕಿರ್ತೀರಿ. ಕಾಲೇಜಿನಲ್ಲಿ, ಸ್ಕೂಲ್ನಲ್ಲಿ ನಿಮ್ಮ ಟೀಚರ್ಸ್ ನಿಮಗೆ ಬುದ್ಧಿವಾದ ಹೇಳಿ ಮತ್ತು ನಿಮಗೆ ಒಳ್ಳೆಯದಾಗಲಿ ಅಂತ ಅನೇಕ ಪಾಠಗಳನ್ನು ಹೇಳ್ತಾರೆ. ಅದನ್ನೆಲ್ಲ ನೀವು ಕಲಿತು ಒಳ್ಳೆಯ ಪ್ಯೂರ್ ಶುಗರ್ ಥರ ಹೊರಗೆ ಬರ್ತೀರಿ. ನೀವು ಗುರುಗಳಿಗೆ ಯಾವತ್ತೂ ಋಣಿಯಾಗಿರ್ಬೇಕು. ಅದಕ್ಕೆ ಹೇಳ್ತಾರೆ, ಮಾತೃದೇವೋಭವ, ತಾಯಿಗೆ ನಮಸ್ಕಾರ ಮಾಡಿ, ತಂದೆಗೆ ನಮಸ್ಕಾರ ಮಾಡಿ, ಪಿತೃದೇವೋಭವ. ಮೂರನೇದು ಆಚಾರ್ಯ ದೇವೋಭವ, ಟೀಚರ್ಗೆ ನಮಸ್ಕಾರ ಮಾಡಿ. ಟೀಚರು ತಾಯಿ ತಂದೆ ಆದ್ಮೇಲೆ ಬರುವ ಮೂರನೇ ಮೆಟ್ಟಿಲಿನ ಜನರು. ಅವರು ನಿಮಗೆ ಬಹಳ ನಿಮಗೆ ಜೀವನದಲ್ಲಿ ದೀಪ ಆಗ್ತಾರೆ, ದಾರಿ ದೀಪ ಆಗ್ತಾರೆ. ಯಾವುದನ್ನು ನೀವು ಮರೀದೇನೆ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನೀವು ಯಾವ ಜಾಗದಲ್ಲಾದ್ರೂ ಹುಟ್ಟಿರಿ, ನೀವು ಎಂಥ ಸ್ಕೂಲಲ್ಲಿ ಕಲೀರಿ, ಅಲ್ಟಿಮೇಟ್ಲಿ ನೀವು ಒಳ್ಳೆ ಕೆಲಸ ಮಾಡಿದರೆ ಅವಾಗ ನಿಮ್ಮ ಜನ ಇಂಥ ಕಾಲೇಜಿನವರು ಇಷ್ಟು ಜನ ಹೀಗೆ ಅಂತಾರೆ. ನಾನು ಯಾವಾಗ ಹೇಳ್ತೀನಿ.